ಪ್ರಶ್ನೆ, ಎಷ್ಟು ಗಂಟೆ ಮಲಗಬೇಕು ಸರ್ ದಿನಕ್ಕೆ? ಎಷ್ಟು ಗಂಟೆ ನಾವು ಮಲಗಬೇಕು? ಸ್ಟ್ಯಾಂಡರ್ಡ್ ಟೈಮ್ 7 ಗಂಟೆನಾ, 8 ಗಂಟೆನಾ, 9 ಗಂಟೆ ಮಲಗಿದ್ರೆ ಒಳ್ಳೆದ? ಯಾಕಂದ್ರೆ ನಿದ್ದೆನೂ ಒಂದು ಒಳ್ಳೆಯ ಮದ್ದು ಅಂತ ಹೇಳ್ತಾರೆ ದೇಹದ ಅನಾರೋಗ್ಯ ಸಮಸ್ಯೆಗಳಿಗೆ.
ಸ್ಟ್ಯಾಂಡರ್ಡ್ ಒಂದು 6 ಅವರ್ಸ್ ಮಲಗಬೇಕು, ಅದು ಎಲ್ರಿಗೂ ಗೊತ್ತಿರೋ ವಿಷಯ. ಒಂದು 6 ಗಂಟೆ ನಿದ್ದೆ is very good for us. ಮಕ್ಕಳಾಗಿದ್ದಾಗ ನಾವು ತುಂಬ ಜಾಸ್ತಿ ನಿದ್ದೆ ಮಾಡ್ತೀವಿ, ಅದು ಬಾಡಿ ರಿಕ್ವೈರ್ಮೆಂಟ್. ವಯಸ್ಸಾಗ್ತಾ ಹೋದಂಗೆ ನಿದ್ದೆ ಕಮ್ಮಿ ಆಗ್ತಾ ಹೋಗುತ್ತೆ. Once again, it is based on ನಮ್ಮ body, what it demand for ಅಂತ. ಮಿನಿಮಮ್ ಅಂತ ಕೇಳಿದ್ರೆ, ನಾವು ನಿದ್ದೆಯನ್ನು ನಮ್ಮ ದೇಹದ ಒಂದು ಟ್ರೈನಿಂಗಿಂದ ಕಮ್ಮಿ ಆಗ್ತಾ ಬಂದರೆ there is nothing wrong. ಎಷ್ಟೋ ಜನ ಮಹಾಯೋಗಿಗಳು ತುಂಬ ಕಡಿಮೆ ನಿದ್ದೆ ಮಾಡ್ತಾರೆ. ಅವರು they are active across the day. ಅವ್ರಿಗೆ ಸುಸ್ತು ಅನ್ನೋದೇ ಇರಲ್ಲ ಡೇ ಟೈಮಲ್ಲಿ. ಯಾಕೆ ಅಂತ ಹೇಳಿದ್ರೆ, ಅವರು ನಾವು ನಿದ್ದೆ ಮಾಡಬೇಕಿದ್ರೆ, I have a sleep lab in my research laboratories. Sleep lab ಅಂತ ಹೇಳಿದ್ರೆ, ನೀವು ನಿದ್ದೆ ಮಾಡಬೇಕಿದ್ರೆ ನಿಮ್ಮ ಬ್ರೈನ್ನ ಮತ್ತು ನಿಮ್ಮ ಬೇರೆ ಬೇರೆ ಫಂಕ್ಷನ್ಸ್ನ ಸ್ಟಡಿ ಮಾಡ್ತೀವಿ. ಸೊ ನೀವು ಅಂದ್ಕೊಂಡಿರ್ಬೋದು, ನಿದ್ದೆ ಮಾಡಬೇಕಿದ್ರೆ ಎಂಥ ಸ್ಟಡಿ ಮಾಡೋದು ನೀವು, ನಿದ್ದೆ ಮಾಡಬೇಕಿದ್ರೆ ಎಲ್ಲ ನಿದ್ದೆ ಮಾಡ್ತಾ ಇರುತ್ತಲ್ಲ ಅಂತ. ಬಟ್ ನಿದ್ದೆ ಮಾಡಬೇಕಿದ್ರೆ ಇದು ಮೋಸ್ಟ್ ಆ್ಯಕ್ಟಿವ್, ನಿಮ್ಮ ಪರ್ಟಿಕ್ಯುಲರ್ಲಿ ನಿಮ್ಮ ಬ್ರೈನ್ ಇರ್ಬೋದು ಆ್ಯಂಡ್ ಮೆಟಬಾಲಿಕ್ ಪ್ರೋಸೆಸಸ್ ಕಮ್ಮಿ ಆಗ್ತಾ ಹೋಗುತ್ತೆ. ಸೊ ಸೂಪರ್ಫಿಷಿಯಲ್ ಸ್ಲೀಪ್ ಅಂತ ಇರುತ್ತೆ. ಅಂತ ಹೇಳಿದ್ರೆ, ನಾವು ವೇಕ್ಫುಲ್, ಎಚ್ಚರಿಕೆ ಇದ್ದ ಒಂದು ಟೈಮಿಂದ we will go to something called slow wave stage 1 and 2. ಅದು ಸೂಪರ್ಫಿಷಿಯಲ್ ಸ್ಲೀಪ್. ಅದಾದಮೇಲೆ ಡೀಪ್ ಸ್ಲೀಪ್ ಅಂತ ಇರುತ್ತೆ, ಅದು slow wave stage 3 and 4. ಅದಾದಮೇಲೆ ಡ್ರೀಮ್ ಸ್ಲೀಪ್ ಅಂತ. ಸೊ ನಾವು ಪ್ರತಿದಿನ ನಿದ್ದೆ ಮಾಡಬೇಕಿದ್ರೆ ಈ ಮೂರು ಸ್ಟೇಜನ್ನು ಒಂದರಿಂದ ಇನ್ನೊಂದಕ್ಕೆ ಹೋಗೋದು, ವಾಪಸ್ ಬರೋದು, ಈ ಥರ ನಡ್ಕೊಂಬರುತ್ತೆ. ಟೋಟಲ್ ಮ್ಯಾಪ್ ಮಾಡಿದಾಗ ಇಡೀ ರಾತ್ರಿ ನೀವು ಎಷ್ಟೊತ್ತು ಡೀಪ್ ಸ್ಲೀಪಲ್ಲಿ ಇದ್ರಿ ಅನ್ನೋದ್ರ ಬೇಸಿಸಲ್ಲಿ ಎಷ್ಟು ರಿಜುವಿನೇಷನ್ ಆಗುತ್ತೆ ಆವತ್ತು ನೈಟು, ಬಾಡಿ ಎಲ್ಲ ಕ್ಲೀನ್ಸಿಂಗ್ ಪ್ರೋಸೆಸ್ ಕಂಪ್ಲೀಟ್ ಆಗಿದೆಯಾ, ನಿಮ್ಮ ಬ್ರೈನಲ್ಲಿ ಇರ್ತಕ್ಕಂಥ ಆ ಒಂದು chemicals which are detox process ಆಗಿದೆಯಾ ಅನ್ನೋದನ್ನು ತೋರಿಸುತ್ತೆ. ನಮ್ಮಲ್ಲಿ ಪ್ರಾಬ್ಲಮ್ ಏನು? ತುಂಬ ಹೊತ್ತು ನಾವು ಐದರ್ ಸೂಪರ್ಫಿಷಿಯಲ್ ಸ್ಟೇಜ್ ಆಫ್ ಸ್ಲೀಪಲ್ಲಿ ಇರ್ತೀವಿ. 8 ಗಂಟೆ ನಿದ್ದೆ ಮಾಡಿರ್ತಾರೆ, ಬಟ್ ಬೆಳಗ್ಗೆ ಎದ್ದಾಗ ಅಯ್ಯೋ ನಿದ್ದೆ ಮಾಡ್ದಂಗೆ ಇಲ್ಲ ಅಂತ ಅನ್ನಿಸ್ತಾ ಇರುತ್ತೆ, ತಲೆ ಭಾರ ಇರುತ್ತೆ, ಕಣ್ಣೆಲ್ಲ ಉರಿತಾ ಇರುತ್ತೆ. ಸೊ ಅವ್ರಿಗೆ ನಾವು ಹೇಳೋದಿಷ್ಟೇ, the amount of time you are spending in deep sleep is very less. ನಾನು ಎಲ್ಡರ್ಲಿ ಪೀಪಲ್, ವಯೋವೃದ್ಧರ ಮೇಲೆ ಒಂದು ರಿಸರ್ಚ್ ಮಾಡಿದಾಗ ಅಲ್ಲಿ ತೋರಿಸಿದ್ದು ಅದೇ. ಅವರು ಬೆಡ್ ಮೇಲೆ ಎಚ್ಚರಿಕೆಯಾಗಿ ಸ್ಪೆಂಡ್ ಮಾಡೋ ಟೈಮೇ more than the amount of time they spend in sleep, and particularly in deep sleep. ಅದೇ ನಾವು ಯೋಗ ಮಾಸ್ಟರ್ಸ್ ಅಥವಾ ಗ್ರೇಟ್ ಈ ಯೋಗಿಗಳನ್ನು ನೋಡಿದಾಗ ಅವರು 2 ಗಂಟೆ ಅಥವಾ 3 ಗಂಟೆ ನಿದ್ದೆ ಮಾಡಿದ್ರೆ ಅದರೊಳಗಡೆ ಅವರಿಗೆ ಒಂದು ಕೆಪಾಸಿಟಿ ಇರುತ್ತೆ. ಏನು ಅಂದರೆ, ಡೈರೆಕ್ಟಾಗಿ ಡೀಪ್ ಸ್ಲೀಪ್ಗೆ ಹೋಗಿ ಅಲ್ಲೇ ಟೈಮ್ ಸ್ಪೆಂಡ್ ಮಾಡಿ ಡೈರೆಕ್ಟಾಗಿ ಹೊರಗೆ ಬರುವಂಥದ್ದು. ಇವೆಲ್ಲ ನಾವು ಇನ್ವಾಲಂಟ್ರಿ ಅಂತ ಏನು ಹೇಳ್ತೀವಿ, ಅದನ್ನು ಅವರು ವಾಲಂಟ್ರಿ ಮಾಡ್ಕೋತಾರೆ. ಎಲ್ಲ involuntary process, voluntary control over involuntary system ಅಂತ. ಹಾಗಾಗಿ there are lots of benefits which you can derive if you understand and try to sleep well. Sound sleep ಅಂತ ಹೇಳ್ತೀವಲ್ಲ, ಅನ್ಫಾರ್ಚುನೇಟ್ಲಿ ಈ sound sleep has been converted into real sound sleep, okay? ಇನ್ನೊಬ್ರು ಯಾರೋ ಗೊರಕೆ ಹೊಡಿತಾ ಇರ್ತಾರಲ್ಲ, ಆ ಸ್ಲೀಪ್ ಆಗಬಾರ್ದು. ಯಾವುದೇ ಶಬ್ದ ಇಲ್ದಿರ ನಿಮ್ಮ ಮನಸ್ಸು ಅನ್ನ ತುಂಬ ಡೀಪ್ ಲೆವೆಲ್ ಆಫ್ ಸ್ಲೀಪ್ಗೆ ತೆಗೆದುಕೊಂಡು ಹೋದ್ರಾಗ ನಿಮಗೆ ಆ ಒಂದು ರಿಜುವಿನೇಷನ್ ಆಗುತ್ತೆ. ಆವಾಗ time, whether it is 2 hours, 4 hours, 6 hours, 8 hours, doesn't matter. Sleep debt ಅಂತ ಒಂದಿರುತ್ತೆ. ಸ್ಲೀಪ್ ಡೆಟ್ ಅಂತ ಹೇಳಿದ್ರೆ ಕೆಲವರು ಸರಿಯಾಗಿ ನಿದ್ದೆ ಮಾಡಲ್ಲ, ಅದು ಎಲ್ಲೋ ಒಂದು ಕಡೆ ಸ್ಟೋರ್ ಆಗ್ತಾ ಹೋಗುತ್ತೆ. ನೀನು ಇಷ್ಟು ವರ್ಷದಲ್ಲಿ ಇಷ್ಟು ನಿದ್ದೆ ಕಮ್ಮಿ ಮಾಡಿದ್ಯಾ ನೀನು ಅಂತ. ಬಟ್ ಹಾಗನ್ಬಿಟ್ಟು ಕಂಟಿನ್ಯೂಸ್ 4 ದಿನ ಮಲಕ್ಕೊಂಡು ನಿದ್ದೆ ಮಾಡೋಕ್ಕಾಗಲ್ಲ. ಅವಾಗೇನಾಗುತ್ತೆ, ನಿಧಾನವಾಗಿ ನೀವು proper sound sleep without disturbance, without stress ಮಾಡೋ ಅಭ್ಯಾಸವನ್ನು ಮಾಡ್ಕೋಬೇಕು. ಯೋಗವನ್ನು ಮಾಡಿದ್ರೆ ಆಟೋಮ್ಯಾಟಿಕಲಿ ಆಗುತ್ತೆ. ನಾವು ಮಾಡಿರ್ತಕ್ಕಂಥ ಸಾಕಷ್ಟು ರಿಸರ್ಚಲ್ಲಿ ನೋಡಿರೋದೇನು ಅಂದರೆ, first thing which changes when you start doing yoga is your sleep architecture and sleep. So certainly utilize this.
Right, thank you, doctor.